2025ನೇ ಸಾಲಿನ ಬಜೆಟ್ ಮಂಡನೆಯಾಗಿದೆ. ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮೋದಿಯವರ, ಸನ್ಮಾನ್ಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರ ಕನಸಿನ ಬಜೆಟನ್ನು ಇವತ್ತು ಮಂಡಿಸಿದ್ದಾರೆ. ನಿಜಕ್ಕೂ ಕೂಡ ಇವತ್ತು ಇಡೀ ದೇಶ ಹೆಮ್ಮೆ ಪಡುವಂಥ ಬಜೆಟ್. ಕಳೆದ 10 ವರ್ಷಗಳಲ್ಲಿ ಏನು ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಇತ್ತು, ಯಾರಿಗೆ? ಮಧ್ಯಮ ವರ್ಗದವರಿಗೆ, ಬಹಳ ದೊಡ್ಡ ಮಟ್ಟಕ್ಕೆ ಮಧ್ಯಮ ವರ್ಗದವರಿಗೆ ಬೆನಿಫಿಟ್ ಆಗುವಂಥ, ರೈತಾಪಿ ವರ್ಗಕ್ಕೆ ಬೆನಿಫಿಟ್ ಆಗುವಂಥ, ಬಡ ಕೂಲಿ ಕಾರ್ಮಿಕರಿಗೆ ಬೆನಿಫಿಟ್ ಆಗುವಂಥ, ಹಾಗೆಯೇ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಅತ್ಯಮೂಲ್ಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಬಜೆಟ್ನಲ್ಲಿ ಏಕಾಏಕಿ ಏನು 7% ಟ್ಯಾಕ್ಸ್ ಇದ್ದದನ್ನು, ಅಂದರೆ 7 ಲಕ್ಷದವರೆಗೆ ಟ್ಯಾಕ್ಸ್ ಇದ್ದದನ್ನು 12 ಲಕ್ಷದವರೆಗೆ ಝೀರೋ ಟ್ಯಾಕ್ಸ್ ಆಗಿ ಮಾಡಿದ್ದಾರೆ. ಒಂದೇ ಬಾರಿಗೆ 5 ಲಕ್ಷ ರೂಪಾಯಿಯನ್ನು ಹೆಚ್ಚಿಸಿದ್ದಾರೆ. ಅಂದರೆ ಹಿಂದೆ ಯಾವ ಸರ್ಕಾರಗಳು ಕೂಡ ಇಷ್ಟು ದೊಡ್ಡ ಮಟ್ಟಕ್ಕೆ ಟ್ಯಾಕ್ಸ್ ಪೇಯರ್ಸ್ಗೆ ಬೆನಿಫಿಟನ್ನು ಕೊಡುವಂಥದ್ದು ಆಗಿರಲಿಲ್ಲ. ನಿಜಕ್ಕೂ ಕೂಡ ಇದೊಂದು ಹರ್ಷದಾಯಕ. ಅದರ ಜೊತೆಗೆ ಆ ಟ್ಯಾಕ್ಸ್ ಸ್ಲ್ಯಾಬ್ಗಳನ್ನು ಕೂಡ ಬದಲಾವಣೆ ಮಾಡಿದ್ದಾರೆ. ಅದು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಮಧ್ಯಮ ವರ್ಗದವರಿಗೆ ಏನು ಹಣದುಬ್ಬರ ಇನ್ನೊಂದು ಮತ್ತೊಂದು ನಿಯಂತ್ರಣದಲ್ಲಿಡೋದಕ್ಕೆ, ಮಧ್ಯಮ ವರ್ಗದವ್ರ ಕೈಯಲ್ಲಿ ಒಂದಷ್ಟು ಕಾಸನ್ನು ಉಳಿತಾಯ ಮಾಡಿಕೊಂಡು ಬೇರೆ ಬೇರೆ ಕೆಲಸಕ್ಕೆ ಇನ್ವೆಸ್ಟ್ ಮಾಡೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದ್ದಾರೆ. ಅದರ ಜೊತೆಗೆ ರೈತರಿಗೆ ವಿಶೇಷವಾಗಿ 3 ಲಕ್ಷ ರೂಪಾಯಿ ಇದ್ದಂಥ ಆ ಕಿಸಾನ್ ಕಾರ್ಡ್ ಏನಿತ್ತು ಸಾಲದ ಒಂದು ಲಿಮಿಟು, ಅದನ್ನು 5 ಲಕ್ಷ ರೂಪಾಯಿವರೆಗೂ ಕೂಡ ಏರಿಸಿದ್ದಾರೆ. ಈ ರೀತಿ ಒಂದು ಅತ್ಯಂತ ದೂರದೃಷ್ಟಿ ಬಜೆಟ್. ಇನ್ನು ವಿದೇಶದಲ್ಲಿ ವ್ಯಾಸಂಗ ಮಾಡುವಂಥ ವಿದ್ಯಾರ್ಥಿಗಳಿರ್ಬೋದು, ಹಾಗೆ ಸುಮಾರು ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ವರ್ಗದ ಜನರನ್ನು ಸರ್ವ ವ್ಯಾಪಿ, ಸರ್ವಸ್ಪರ್ಶಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮೂಲ ಮಂತ್ರ ಏನಿದೆ ನಮ್ಮ ಭಾರತೀಯ ಜನತಾ ಪಕ್ಷದ್ದು, ಅದರ ಆಧಾರದ ಮೇಲೆ ವಿರೋಧ ಪಕ್ಷಗಳಿಗೆ ಮಾತನಾಡೋದಕ್ಕೆ ಯಾವ ಅವಕಾಶವೂ ಕೊಡದೇ ಇರೋ ರೀತಿ ಒಂದು ಅತ್ಯುತ್ತಮವಾದಂಥ ಬಜೆಟನ್ನು ಸನ್ಮಾನ್ಯ ಮೋದಿಯವರು ಮಂಡಿಸಿದ್ದಾರೆ. ನಾನು ಈ ಒಂದು ಬಜೆಟನ್ನು ನಾನು ಹೃದಯ ತುಂಬಿ ಸ್ವಾಗತ ಮಾಡ್ತಾ ಇದ್ದೇನೆ. ಈ ದೇಶ ಖಂಡಿತವಾಗಲೂ ಕೂಡ ನಮ್ಮ ಮೋದಿಜಿಯವರ ಅವಧಿಯಲ್ಲಿ ಏನು ಒಂದು ಮೆಡಿಕಲ್ ಸೀಟ್ಸನ್ನು ಒಂದೇ ಬಾರಿಗೆ 10,000 ಸೀಟನ್ನು ಜಾಸ್ತಿ ಮಾಡೋದು. ಈ ಬರೋ ವರ್ಷಕ್ಕೆ ಒಂದೇ ಬಾರಿಗೆ ಮೆಡಿಕಲ್ ಸೀಟ್ಗಳ ಸಂಖ್ಯೆಯನ್ನು 10,000 ಮೆಡಿಕಲ್ ಸೀಟನ್ನು ಜಾಸ್ತಿ ಮಾಡಿದ್ದಾರೆ. ನಮ್ಮ ಮೋದಿಜಿಯವರ ಕನಸನ್ನು ಇವತ್ತು ವ್ಯಕ್ತಪಡಿಸಿದ್ದಾರೆ. ಇನ್ನು ಬರುವಂಥ 5 ವರ್ಷಗಳಲ್ಲಿ 135 ಪಟ್ಟು, ಅಂದರೆ ಈಗೇನು 65,000 ಸೀಟುಗಳಿದೆ, ಅದನ್ನು ಇನ್ನೂ 85,000 ಹೆಚ್ಚು ಸೀಟನ್ನು ಮಾಡಬೇಕು ಅನ್ನೋದು ಉದ್ದೇಶ ಆಗಿದೆ. ಅದರಲ್ಲಿ ಮೊದಲನೇ ಒಂದು ಹಂತದಲ್ಲಿ 10,000 ಮೆಡಿಕಲ್ ಸೀಟನ್ನು ಒಂದು ಹೆಚ್ಚಳ ಮಾಡಿದ್ದಾರೆ. ಅದರ ಜೊತೆಗೆ IIT ಸೀಟ್ಗಳನ್ನು, 6,000 IIT ಸೀಟ್ಗಳನ್ನು ಜಾಸ್ತಿ ಮಾಡೋದಾಗಿದೆ. ಈ ರೀತಿ ಶಿಕ್ಷಣಕ್ಕೆ, ಇನ್ನು ನಮ್ಮ ಮನ್ರೇಗಾ ಇರ್ಬೋದು, ಅದರ ಜೊತೆಗೆ ಏನು ಜಲ್ ಜೀವನ್ ಮಿಷನ್ ಇರ್ಬೋದು, ಇವೆಲ್ಲಕ್ಕೂ ಕೂಡ ಧಾರಾಳವಾಗಿ ಹಣವನ್ನು ಕೊಟ್ಟು ಯಾವ ಕೊರತೆ ಇಲ್ಲದಂಥ ಒಂದು ದೊಡ್ಡ ಬಜೆಟನ್ನು ಇವತ್ತು ಮೋದಿಜಿಯವರು ಮಂಡಿಸಿದ್ದಾರೆ. ಅದನ್ನು ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.